So English reading and writing, English ಓದೋದು ಮತ್ತೆ ಬರೆಯೋದಕ್ಕೆ ತುಂಬಾ ಮುಖ್ಯವಾಗಿ ಬೇಕಾಗಿರುವಂಥದ್ದು ನಾವು ತಿಳ್ಕೊಂಡಿರ್ಬೇಕು, ಗೊತ್ತಿರಬೇಕು, ಪ್ರತಿಯೊಬ್ಬರಿಗೂ ಗೊತ್ತಿರಬೇಕು ಏನು SPELLING RULES. So ನಿಮಗೆ ಫೋನಿಕ್ಸ್, ಬ್ಲೆಂಡಿಂಗು, ಆಮೇಲೆ ಡಯಾಗ್ರಾಫ್ಸ್ ಅದು ಏನೇ ಕಲ್ತಿದ್ರು ಅದು ನಿಮಗೆ 70% ಮಾತ್ರ ವರ್ಕ್ ಆಗುತ್ತೆ ಇಂಗ್ಲಿಷ್ ರೀಡಿಂಗ್ ಆ್ಯಂಡ್ ರೈಟಿಂಗ್ ಅಲ್ಲಿ. ಇಂಗ್ಲಿಷ್ ಓದೋದು ಮತ್ತೆ ಬರೆಯೋದಕ್ಕೆ 75-70% ವರ್ಕ್ ಆಗುತ್ತೆ ನಿಮಗೆ. ಯಾವುದು? ಫೋನಿಕ್ಸ್, ಬ್ಲೆಂಡಿಂಗ್, ಆ ಬ ಇದು. ಇನ್ನು ಉಳಿದಿರೋ 30% ಒಳಗೆ ಬರುವಂಥದ್ದು ಯಾವುದು ನಿಮಗೆ? SPELLING RULES. ಇದು ಒಂದು ಪಾಠ, ಅದಾದ್ಮೇಲೆ ಬೇರೆನೂ ಇದೆ. ಬಟ್ ಇದು ನಾನು ಮೊದಲೇ ಹೇಳಿದಾಗೆ ನಿಮಗೆ ಏನು, ಇದನ್ನ ನೀವು ತಿಳ್ಕೊಂಡಿರ್ಬೇಕು. ಬಟ್ ಓದಬೇಕಾದ್ರೆ ಬರಿಬೇಕಾದ್ರೆ ಇದು ನಿಮ್ಮ ತಲೆಗೆ ಬರುತ್ತಾ ಇಲ್ವಾ ಅನ್ನೋದು ಸೆಕೆಂಡ್ರಿ. ಫಸ್ಟು ತಿಳ್ಕೊಂಡಿದ್ರೆ ಒಳ್ಳೇದು. ನೀವೆಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ನಿಮಗೆ ನೆನಪಿರುತ್ತೆ ಇದು. ಓಕೆ, ಸೊ ಇವತ್ತು ರೂಲ್ ನಂಬರ್ 3, ಇದು ಸ್ವಲ್ಪ ಸಿಂಪಲ್ ಆಗಿದೆ. ರೂಲ್ ನಂಬರ್ 3 ಏನ್ ಹೇಳುತ್ತೆ ಅಂದ್ರೆ, I before E except after C. ಅಂದ್ರೆ ಈಗಿಂತ ಮುಂಚೆ ಐ ಬರಬೇಕು. ಅಂದ್ರೆ ಇ ಐ ಒಟ್ಟಿಗೆ ಬರೋದಾದ್ರೆ, ಇ ಮತ್ತೆ ಐ ಒಟ್ಟಿಗೆ ಒಂದ್ ಕಡೆ ಬರೋದಾದ್ರೆ ಈಗಿಂತ ಮುಂಚೆ ಐ ಬರಬೇಕು, ಸಿ ಅನ್ನು ಹೊರತುಪಡಿಸಿ. ಈ ಹೊರತುಪಡಿಸಿ ಅಂದ್ರೆ ಏನು ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಇ ಮತ್ತೆ ಐ ಅಂದ್ರೆ ಇಂಗ್ಲಿಷ್ ಅಲ್ಲಿ ಐ ಮತ್ತೆ ಇ ಒಟ್ಟಿಗೆ ಬರುತ್ತೆ, ತುಂಬಾ ವರ್ಡ್ಸ್ ಅಲ್ಲಿ ಬರುತ್ತೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶ್ಚನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಇದನ್ನ ನಾವು ಇದೇ ಫಾರ್ಮೆಟ್ ಅಲ್ಲಿ ಬರಿಬೇಕು. ಈಗಿಂತ ಮುಂಚೆ ಐ ಬರಿಬೇಕು ಅಂದ್ರೆ ಫಸ್ಟಿಗೆ ನಾವು I A ಬರಿಬೇಕು, ಇ ಬರೆಯೋ ಹಾಗಿಲ್ಲ. Got it? Right. ಅದು ಯಾಕೆ ಬರಿಬೇಕು ಅನ್ನೋದು ಸೆಕೆಂಡ್ರಿ. ಫಸ್ಟ್ ಈಗ ಇಲ್ಲಿ ನೋಡಿ, ಡೈ ಅಂತಿದೆ, ಡೈ, DIE. ಇದನ್ನ ನಾವು ಈ ತರನು ಬರಿಬೋದಲ್ವಾ?
Okay, so ಇದು ಅಷ್ಟೊಂದು ಸೂಟಬಲ್ ಅಲ್ಲ, ಇದು ರಾಂಗ್ ಇದು. ಸ್ಪೆಲ್ಲಿಂಗ್ ರೂಲ್ಸ್ ಅಲ್ಲಿ ಇದು ರಾಂಗ್ ಇದು. ಸೊ ಯಾವಾಗಲೂ ನಾವು ಫಸ್ಟ್ I ಬರೆದು ಆಮೇಲೆ ಇ ಬರೀಬೇಕು. So die, DIE, lie, LIE, pie, PIE. So ಇಲ್ಲಿ IE, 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 IE ಬರಬೇಕೇ ಹೊರತು ನಿಮಗೆ EI ಬರಬಾರ್ದು. ಇದು ಕಾಮನ್ ರೂಲ್. ಫಸ್ಟ್ ಇ ಬಂದು ಆಮೇಲೆ ಐ ಬರೆಯೋಗಿಲ್ಲ, except in some words like eight. Eight ಅಲ್ಲಿ ನೀವು ಐ ಬರಿಬೇಕು, ಸ್ಲೇ ಅದೆಲ್ಲ ಬರೀಬೇಕು, ಅದು ಎಕ್ಸೆಪ್ಷನ್ಸ್ ಅದು. ಓಕೆ, ಆದ್ರೆ ಇಲ್ಲಿ ನೋಡಿ, ಫ್ರೈ, ಟ್ರೈ, ಫ್ಲೈ, ಆಮೇಲೆ TI, TI, IE, IE. Almost ಎಲ್ಲಾ ಲೆಟರ್ಸ್ ಅಲ್ಲೂ, ಎಲ್ಲಾ ಲೆಟರ್ಸ್ ಆದ್ಮೇಲೆ ನಾನು ಐ ನೇ ಬರೀಬೇಕು. ಆದ್ರೆ ಎಕ್ಸೆಪ್ಷನ್ಸ್ ಅಂತಿದೆ ನೋಡಿ, ಅಂದ್ರೆ ಸಿ ಅನ್ನು ಹೊರತುಪಡಿಸಿ ಸಿ ಮುಂದೆ ನಿಮಗೆ EIY, C ಮುಂದೆ EI ಬರೋದಾದ್ರೆ ಅದನ್ನ ಫಸ್ಟ್ ಇನೇ ಬರಿಬೇಕು. ಅಂದ್ರೆ ನೋಡಿ, ಸಿ ಆದ್ಮೇಲೆ ಇಲ್ಲಿ ಇ ಇದೆ, ಆಮೇಲೆ ಐ ಇದೆ. ಸಿ ಆದ್ಮೇಲೆ ಇಲ್ಲಿ ಇ ಇದೆ, ಆಮೇಲೆ ಐ ಇದೆ. ಇಲ್ಲಿ ಸಿ ಇದೆ, ಇಲ್ಲಿ ಇ ಐ ಇದೆ. ಓಕೆ, ನಾನು ಇದನ್ನು ಝೂಮ್ ಮಾಡಿ ತೋರಿಸ್ತೇನೆ ಸ್ವಲ್ಪ. ಸೊ ನಾನೇನ್ ಹೇಳಿದೆ ನಿಮಗೆ, ಐ ಆದ್ಮೇಲೆ ಇ ಬರಿಬೇಕು. ರೂಲ್ ಏನ್ ಹೇಳುತ್ತೆ? ಎಕ್ಸೆಪ್ಟ್ ಸಿ ಅಂತಿದೆ. ಅಂದ್ರೆ ಸಿ ಅಂತ ಅಕ್ಷರ ಬಂದ್ರೆ, ಬರೀ ಸಿ, ಸಿ ಅಕ್ಷರ ಬಂದ್ರೆ ಮಾತ್ರ ನಾವು ಸಿ ಮುಂದೆ ಇ ಬರಿಬೇಕು. ಇಲ್ಲೇನಿದೆ? ಫಸ್ಟ್ I ಇದೆ. ಆದ್ರೆ ಸಿ ಬಂದ್ರೆ ಸಿ ಮುಂದೆ ಏನಿದೆ ನಾವು ಫಸ್ಟ್ ಇ ಬರಿಬೇಕು, ಇ ಆದ್ಮೇಲೆ ಐ ಬರಿಬೇಕು. ಇಲ್ಲಿ ನೋಡಿ, CEI, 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 CEI. ಆದ್ರೆ ಇಲ್ಲೇನಿದೆ? ಸಿ ಇಲ್ಲ, ಇಲ್ಲಿ ಬೇರೆ ಅಕ್ಷರ ಇದೆ. ಯಾವುದು ನೋಡಿ, ಎಕ್ಸ್ ಇದೆಯಾ? XIE, XEI ಇಲ್ಲ. ಓಕೆ, XEI ಅಂತ ಬರೀಬಾರ್ದು, ಯಾವುದೇ ಅಕ್ಷರ ತಗೊಳ್ಳಿ. ನೋಡಿ, ಎಲ್ ಇದೆ, LIE, HIE, RIE, BIE, SHIE. Okay, ಗೊತ್ತಾಯ್ತಲ್ವಾ? ಅಂದ್ರೆ ಸಿ ಅಕ್ಷರ ಬಂದಾಗ ಮಾತ್ರ ನಾವು EI ಅಂತ ಬರಿಬೇಕು. ಎಕ್ಸೆಪ್ಷನ್, ಎಕ್ಸೆಪ್ಷನ್ ಅಂದ್ರೆ ಏನು? ಕೆಲವು ಪದಗಳಿದಾವೆ, ಅದು ಈ ರೂಲ್ ಅನ್ನ ಫಾಲೋ ಮಾಡಲ್ಲ, ಅದನ್ನ ನಾವು ಹಾಗೆ ಬರಿಬೇಕು. ನೋಡಿ, ಅಂದ್ರೆ ಇಲ್ಲಿ ಎಫ್ ಇದೆ, ಎಫ್ ಇದೆ, ಆದ್ರೂ EI ಬಂದಿದೆ. ಡಬ್ಲ್ಯೂ ಇದೆ, EI ಬಂದಿದೆ. ಆರ್ ಇದೆ, EI ಬಂದಿದೆ. ಟಿ ಇದೆ, EI ಬಂದಿದೆ. ನಾವೇನ್ ಹೇಳಿದ್ವಿ? ಸಿ ಬಂದಾಗ ಮಾತ್ರ ನಾವು EI ಹಾಕ್ಬೇಕು ಅಲ್ವಾ? ಆದ್ರೆ ಇಲ್ಲಿ ಎಫ್ ಇದೆ, EI, ಡಬ್ಲ್ಯೂ ಇದೆ ಇ ಐ, ಆರ್ ಇದೆ ಇ ಐ. ಸೊ ಇದು ಏನಿದೆ ಎಕ್ಸೆಪ್ಷನ್. ಈ ಪದಗಳು, ಈ ತರ ಪದಗಳನ್ನ ಹೊರತುಪಡಿಸಿ, ಈ ತರ ಜಾಸ್ತಿ ವರ್ಡ್ಸ್ ಏನಿಲ್ಲ, ಬಹಳ ಕಡಿಮೆ ವರ್ಡ್ಸ್ ಇದೆ. ಈ ವರ್ಡ್ಸ್ ನಮಗೆ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಸಾಕು. ಇನ್ನು ಅದೇ ತರ ಇಲ್ಲೂ ನೋಡಿ, ಇಲ್ಲೂ ಇದ್ರದ್ದು ರಿವರ್ಸ್ ಆಗುತ್ತೆ. ನಾನು ನಿಮ್ಗೆ ಏನ್ ಹೇಳಿದೆ, ಸಿ ಆದ್ಮೇಲೆ ಇ ವೈನೇ ಇ ಐನೇ ಹಾಕ್ಬೇಕು, ಬೇರೆ ತರ ಹಾಕಿದ್ರೆ ತಪ್ಪು ಅಂತ. ಆದ್ರೆ ಕೆಲವು ವರ್ಡ್ಸ್ ಇದಾವೆ, ಅದರಲ್ಲಿ ಸಿ ಆದ್ಮೇಲೆ I A ಬರುತ್ತೆ. ಯಾವುದು ಉದಾಹರಣೆ ನೋಡಿ, ಸಿ ಸಿ ಇದೆ, I E ಬಂದಿದೆ. ಅಂದ್ರೆ ನಾವು ಹೇಳೋ ರೂಲ್ಗೆ ಇದು ಆಪೋಸಿಟ್ ಆಗಿರುತ್ತೆ ಇದು. ಓಕೆ, ಸಿ ಆದ್ಮೇಲೆ I E, C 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 ಆದ್ಮೇಲೆ I E ಇದೆ. ಈ ತರ ವರ್ಡ್ಸು ಕಡಿಮೆ ಇದೆ. ಇದು ಎಕ್ಸೆಪ್ಷನ್ಸ್. ಎಲ್ರಿಗೂ ಅರ್ಥ ಆಯ್ತಾ ಈಗ? ಅರ್ಥ ಆಯ್ತಾ? ಯಾರಿಗಾದ್ರೂ ಏನಾದ್ರು ಗೊಂದಲ ಇದೆಯಾ, ಸಮಸ್ಯೆ ಇದೆಯಾ? ಅರ್ಥ ಆಯ್ತಾ? ಹಾ, ಅರ್ಥ ಆದ್ರೆ ನನಗೆ ಯಾರಾದ್ರೂ ಎಕ್ಸ್ಪ್ಲೈನ್ ಮಾಡಿ. ಈಗ ನಾನು ಹೆಂಗೆ ನಿಮಗೆ ಟೀಚ್ ಮಾಡಿದೆ ಅದೇ ತರ ನನಗೆ ಎಕ್ಸ್ಪ್ಲೈನ್ ಮಾಡಿ ಹೇಳಿ ಯಾರಾದ್ರೂ. ಆಯ್ತು, ಅಷ್ಟು ಸಿಂಪಲ್ ಆಗಿದೆ, ನಿಮ್ಗೆ ಅಷ್ಟೊಂದು ಕಷ್ಟ ಅನಿಸ್ತಾ ಇದೆಯಾ? ಬೇಗ ನೋಡಿ, ಟೈಮ್ ವೇಸ್ಟ್ ಮಾಡಬಾರ್ದು, ನಮಗೆ ಅಷ್ಟು ಟೈಮ್ ಇಲ್ಲ. Okay, let's continue. Next Akshara, next rule ಬಂದು ನೋಡಿ, ಇದು ಆಲ್ರೆಡಿ ನಿಮಗೆ ಗೊತ್ತಿರುವಂತದ್ದು. ಸಿ ಆದ ನಂತರ ಇ ಐ ವೈ ಬಂದಲ್ಲಿ ಸಿ ಅಕ್ಷರದ ಉಚ್ಚಾರಣೆ ಏನಾಗುತ್ತೆ? ಆಗುತ್ತೆ. ಓಕೆ, ಇದು ಎಲ್ರಿಗೂ ಗೊತ್ತಿರುವಂತದ್ದು, ರೈಟ್? ಸೊ ಇದು ಜಾಸ್ತಿ ಏನು ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾನು ಎಕ್ಸ್ಪ್ಲೈನ್ ಮಾಡ್ತೇನೆ, ಬ್ರೀಫ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೇನೆ ನೋಡಿ. ಇಲ್ಲಿ ಸಿ ಆದ ನಂತರ ಇ ಐ ವೈ ಬಂದ್ರೆ ಸಿ ಪಕ್ಕದಲ್ಲೇ ಬರಬೇಕು. ಸಿ ಆದ್ಮೇಲೆ ದೂರ ಎಲ್ಲಾದ್ರೂ ಬಂದ್ರೆ ಅದಲ್ಲಿ ಬಂದಿದೆಯಲ್ಲ ಸರ್, ಹಂಗಲ್ಲ, ಸಿ ಪಕ್ಕದಲ್ಲೇ ಇರಬೇಕು. C I city, C I site, cigar, civics, civil, cider, cinema, C C C, key ಅಲ್ಲ. ಹಾಗೆ cell, cent, ceiling, centre, century, ceramics, ಸೆ ಸಿ ಸಿ. ಹಾಗೆ cylinder, cyanide, cyber, cycle, icy, spicy, Lucy. ಇಲ್ಲಿ ಸಿ ವೈ ಲಾಸ್ಟಿಗೆ ಬಂದಿದೆ. ಎಲ್ಲ ಸನೇ ಇದೆ ನಿಮಗೆ, ಬಟ್ ಎಕ್ಸೆಪ್ಷನ್ ಇದೆ. ಆರ್ ಸಿಂಗ್, ಇದನ್ನ ನಾವು ಆರ್ ಸಿಂಗ್ ಅಂತ ಹೇಳಕ್ಕಾಗಲ್ಲ, ಆರ್ ಕಿಂಗ್ ಅಂತ ಹೇಳ್ತೀವಿ. ಆರ್ ಕಿಂಗ್. ಇದು ಸಾಸರ್, ಇಲ್ಲಿ ಸಿ ಆದ್ಮೇಲೆ ಇ ಬಂದಿದೆ, ಆದ್ರೆ ಇದನ್ನು ನಾವು ಸಾಕರ್, ಸಾಕರ್ ಅಂತಾನೆ ಹೇಳ್ತೀವಿ. ಓಕೆ, ಆಮೇಲೆ ಇದು ಇದು CEL ಆಗುತ್ತೆ, ಸೆಲ್ಟಿಕ್ಸ್ ಆಗ್ಬೇಕು, ಬಟ್ ಅದನ್ನ ಕೆಲ್ಟಿಕ್ಸ್ ಅಂತಾನೂ ಹೇಳ್ತಾರೆ. ಕೆಲ್ಟಿಕ್ಸ್ ಅಂಡ್ ಸೆಲ್ಟಿಕ್ಸ್ ಎರಡು ತರ ಹೇಳ್ತಾರೆ. ಅದು ಯಾಕೆ ಅಂತ ನನಗೂ ಇನ್ನೂ ಗೊತ್ತಿಲ್ಲ, ಬಟ್ ಎರಡು ತರ ಪ್ರೊನೌನ್ಸಿಯೇಷನ್ ಇದೆ. ಸೀಸರ್, CAE, Caesar ಅಂತ ಹೇಳ್ಬೇಕು. ಅದು ವಿಚಿತ್ರವಾಗಿದೆ ಪದ ಅದು. ಅದು it's a name of a, you know, it was a name of a king. ಇದು ಸೆಲೋ ಅಲ್ಲ, ನಮಗೆ ಸೆಲೋ ಅಂತ ಅನ್ಸುತ್ತೆ, ಬಟ್ ಇದನ್ನ ನಾವು ಚೆಲೋ ಅಂತ ಹೇಳ್ಬೇಕು. ಏನಂತ ಹೇಳ್ಬೇಕು? Cello. So this is a French word, French word ಅದು, ಹಾಗಾಗಿ ನಮಗೆ ಅದನ್ನ ಚ ಅಂತ ಹೇಳ್ಬೇಕು. ಹಾಗೆ ಇದು ಅಷ್ಟೇ, ಚಿಯಾವೋ, ಚಿಯಾವೋ, ಇದು ವಿಚಿತ್ರವಾಗಿದೆ, ಚಿಯಾವೋ ಅಂತ ಹೇಳ್ಬೇಕು. ಕನೆಟಿಕಟ್, ಇಲ್ಲಿ ಸಿ ಸೈಲೆಂಟ್ ಆಗಿರುತ್ತೆ, ಕನೆಟಿಕಟ್. ಆಮೇಲೆ ಇಂಡೈಟ್, ಇಲ್ಲೂ ಸಿ ಸೈಲೆಂಟ್ ಆಗಿರುತ್ತೆ, ಸಿ ಸೈಲೆಂಟ್ ಆಗಿರುತ್ತೆ, ಇಂಡೈಟ್. The ಫಸಾಡ್ ನೋಡಿ, FACADE, ಫಸಾಡ್ ಅಂತ ಆಗುತ್ತೆ ಹೊರತು ಫಕೇಡ್, ಫ್ಯಾಕೇಡ್ ಆಗಲ್ಲ, ಫಸಾಡ್. ಸೊ ಇಲ್ಲಿ ಸಿ ಇದೆ, ಆದ್ರೆ ನಾವು ಸಿ ಆದ್ಮೇಲೆ ಎ ಇದೆ, ಬಟ್ ಅದನ್ನ ಸಿ ಆದ್ಮೇಲೆ ಎ ಬಂದ್ರೆ ಕ್ಯಾ ಅಂತ ಹೇಳ್ಬೇಕು ಕಾಮನ್ ಆಗಿ, 99% ಕ್ಯಾ. ಒಂದೆರಡು ವರ್ಡ್ಸ್ ಅಲ್ಲಿ ಮಾತ್ರ ಈ ತರ ಬರೋದು ಫಸಾಡ್, ಜಾಸ್ತಿ ವರ್ಡ್ಸ್ ಇಲ್ಲ ಅದ್ರಲ್ಲಿ. ಓಕೆ, ಸೊ ಎಕ್ಸೆಪ್ಷನ್ ನಿಮಗೆ ಗೊತ್ತಿದ್ರು ಸಾಕು, ಇದೆಲ್ಲ ಆಟೋಮೆಟಿಕ್ ಆಗಿ ನೆನಪು ಇರುತ್ತೆ. Right, okay, next, this is very very important. ಇದು ತುಂಬಾ ಮುಖ್ಯ. ರೂಲ್ ನಂಬರ್ 5. ರೂಲ್ ನಂಬರ್ 5 ಅಲ್ಲಿ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಯಾವುದೇ ಪದದಲ್ಲಿ ಶಾರ್ಟ್ ವೊವೆಲ್, ಯಾವುದೇ ಪದದಲ್ಲಿ ಶಾರ್ಟ್ ವೊವೆಲ್ ಆದ ನಂತರ, ಯಾವುದೇ ಪದದಲ್ಲಿ ಶಾರ್ಟ್ ವೊವೆಲ್ ಆದ ನಂತರ ಮಾತ್ರ CK ಬರುವುದು. ಈಗ ನೀವೆಲ್ಲ ಕೇಳ್ತಿದ್ರೆ CK ಇದೆ, ಇದನ್ನ ಎರಡನ್ನು ಎರಡು ಅಕ್ಷರನು ಉಚ್ಚಾರಣೆ ಮಾಡ್ಬೇಕಾ? CK ನ ಪ್ರೊನೌನ್ಸ್ ಮಾಡೋದು ಹೇಗೆ ನಾವು ಅಲ್ವಾ? ಇದು ಯಾವ್ದ್ರಲ್ಲಿ ಬರುತ್ತೆ ನಿಮಗೆ? ಯಾವ ಪಾಠದಲ್ಲಿ ಇದು ಬಂದಿದೆ? CK combination ಬಂದಿದೆ, ಯಾವ ಪಾಠದಲ್ಲಿ ಬಂದಿದೆ ಇದು CK ಅಂತ?
ಬೇಗ.
ಡೈಗ್ರಾಫ್. ಓಕೆ, CK ಅನ್ನೋದು ನಮಗೆ ಡಯಾಗ್ರಾಫ್ ಪಾಠದಲ್ಲಿ ಬಂದಿದೆ.